ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಹೇಗಿದ್ದೀರಾ ಎಲ್ಲ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ ನಾನಿವತ್ತು ಮುನ್ನೂರೈವತ್ತು ರೂಪಾಯಿಯಿಂದನೂ ಕೂಡ ಒಂದು ಚಿನ್ನದ ಹಾಗೆ ಕಾಣುವಂಥ ಒಂದು ಆರ್ಟಿಫಿಷಿಯಲ್ ಜುವೆಲ್ಲರಿಗಳನ್ನ ತೋರಿಸ್ತಾ ಇದ್ದೀನಿ ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾ ಒಂದು ಚೆನ್ನಾಗಿದೆ ಅಂತ ಹೇಳ್ಬೋದು ಆದರೆ ನಾನಿವತ್ತು ತೋರಿಸ್ತಾ ಇರುವಂಥದ್ದು ಬ್ರೇಸ್ಲೆಟ್ ಆಗಿರ್ಬೋದು ಬಳೆಗಳು ಹಾಗೂ ಕಿವಿ ಓಲೆಗಳನ್ನ ನಾನು ತೋರಿಸ್ತಾ ಇದ್ದೀನಿ ನೋಡೋಣ ಫ್ರೆಂಡ್ಸ್ ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ ಬನ್ನಿ ಹಾಗಾದರೆ ನೋಡ್ಕೊಬರೋಣ ಇಲ್ಲಿ ಕಾಣ್ತಿರುವಂಥ ಒಂದು ಬ್ಯಾಂಗಲ್ಸ್ನ ನೀವು ನೋಡ್ತಾ ಇರ್ಬೋದು ತುಂಬನೇ ಒಂದು ಗ್ರ್ಯಾಂಡಾಗಿ ಇರುವಂಥ ಒಂದು ಬ್ಯಾಂಗಲ್ಸ್ ಇದು ಹಾಗೆ ಅದರಲ್ಲಿ ನಮಗೆ ಒಂದು ಪಿಂಕ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು ಎರಡು ಲೈನಲ್ಲಿ ಕೂಡ ನೋಡ್ಬೋದು ನೀವು ತುಂಬ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ನೀವು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳೋ ಹಾಗಿದ್ರೆ ಸ್ಕ್ರೀನ್ಶಾಟ್ ಮಾಡ್ಕೋಬಹುದು ಹಾಗಾಗಿ ತುಂಬ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ನೋಡ್ಬೋದು ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ ಒಂದು ಜೊತೆ ಪಳೆಗೆ ಎರಡು ಸಾವಿರದ ಮುನ್ನೂರು ರೂಪಾಯಿಯಷ್ಟು ಆಗುವಂಥದ್ದು ನೀವು ಹೀಗೆ ಸಿಂಗಲ್ ಬ್ಯಾಂಗಲ್ಸ್ನ ಕೂಡ ನೀವು ಹಾಕೋಬೋದು ಅಂದರೆ ಒಂದು ಜೊತೆ ತಗೊಂಡು ನೀವು ಎರಡು ಕೈಗೂ ಒಂದೊಂದರಂತೆ ಕೂಡ ಹಾಕೋಬಹುದು ಇಲ್ಲ ನೀವು ಒಂದೇ ಕೂಡ ತೊಗೊಳ್ತೀವಿ ಅಂದರೂ ಹಾಗೂ ಕೂಡ ತಗೋಬಹುದು ಅಂದರೆ ಒಂದು ಜೊತೆ ಬೆಳಗ್ಗೆ ಇದು ಎರಡು ಸಾವಿರದ ಮುನ್ನೂರು ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು ನಿಮಗೂ ಈ ಒಂದು ಡಿಸೈನ್ಸ್ ಏನಾದರೂ ಇಷ್ಟ ಆಗಿದ್ರೆ ಈ ಒಂದು ಡಿಸೈನ್ ನಿಮಗೂ ಬೇಕು ಅಂತ ಅನಿಸಿದರೆ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ ಈ ಒಂದು ಬ್ಯಾಂಗಲ್ಸ್ ನ ನೀವು ನೋಡ್ತಾ ಇರ್ಬೋದು ವೈಟ್ ಸ್ಟೋನ್ ಬಂದಿರುವಂಥದ್ದು ನಮಗೆ ಎರಡು ಲೈನಲ್ಲಿ ಕೂಡ ಹಾಗೆ ನಮಗೆ ಇದರಲ್ಲಿ ಮಧ್ಯ ಮಧ್ಯದಲ್ಲಿ ದೂರ ದೂರಕ್ಕೆ ನಮಗೆ ಒಂದು ಪಿಂಕ್ ಸ್ಟೋನ್ ಅನ್ನು ಕೂಡ ಕೊಟ್ಟಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು ತುಂಬಾ ಜನಕ್ಕೆ ಸ್ಟೋನ್ಸ್ ಜುವೆಲರಿಗಳು ತುಂಬಾ ಇಷ್ಟ ಆಗುತ್ತೆ ಆ ತರದವರಿಗೆ ನೋಡಬಹುದು ನೀವು ಈ ರೀತಿಯಾದ ಒಂದು ಬ್ಯಾಂಗಲ್ಸ್ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳಬಹುದು ಹಾಗೆ ಇದು ಎಲ್ಲೂ ಕೂಡ ನಿಮಗೆ ಇದು ಚಿನ್ನ ಅಲ್ಲ ಅಂತ ಅನ್ನಿಸ್ಲಿಕ್ಕೆ ಸಾಧ್ಯ ಇಲ್ಲ ವೇರ್ ಮಾಡಿದಾಗಂತೂ ಇದು ಚಿನ್ನ ಏನು ಅಂತಾನೆ ಅನಿಸಬೇಕು ಅಷ್ಟು ಚೆನ್ನಾಗಿ ನಮಗೆ ಸ್ಟೋನ್ ಅನ್ನು ಕೂಡ ತುಂಬಾನೇ ಚೆನ್ನಾಗಿ ಕೂಡ ಕೊಟ್ಟಿರ್ತಾರೆ ಹಾಗೆ ಇದು ನಮಗೆ ಒಂದು ಜೊತೆ ಬ್ಯಾಂಗಲ್ಸ್ಗೆ ನಮಗೆ ಸಾವಿರದ ಐನೂರು ರೂಪಾಯಿ ಸಿಗ್ತಾ ಇರುವಂಥದ್ದು ಹಾಗೆ ವೇರ್ ಮಾಡಿದಾಗ ಕೂಡ ನೋಡ್ತಾ ಇರ್ಬೋದು ನೀವು ಯಾವ ರೀತಿಯಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ನಿಮಗೆ ಈ ಒಂದು ಬ್ಯಾಂಗಲ್ಸ್ ಏನಾದರೂ ಇಷ್ಟ ಆಗಿತ್ತು ಅಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ತಗೊಳ್ಳಿ ನಿಮಗೆ ನಂಬಿಕೆ ಬಂತು ಅಂದರೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೇನೆ ಈ ಒಂದು ಇಯರಿಂಗ್ಸ್ ಗಳನ್ನ ನೀವು ನೋಡ್ತಾ ಇರಬಹುದು ಇದರಲ್ಲಿ ನಾನೊಂದು ಎರಡು ಜೊತೆ ಒಲೆನ ನಾನು ಒಟ್ಟಿಗೆ ತೋರಿಸ್ತಾ ಇದ್ದೀನಿ ಹಾಗೆ ಇದರಲ್ಲಿ ಒಂದು ಮುತ್ತಿನದ್ದು ತೋರಿಸ್ತಾ ಇದ್ದೀನಿ ಇನ್ನೊಂದು ವೈಟ್ ಸ್ಟೋನ್ ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಬಹುದು ಇದರಲ್ಲಿ ಯಾವುದೇ ಒಂದು ಜೊತೆ ನೀವು ತಗೊಂಡ್ರು ಕೂಡ ಮುನ್ನೂರೈವತ್ತು ರೂಪಾಯಿಗೆ ನಮಗೆ ಸಿಕ್ತಾ ಇರುವಂಥದ್ದು ಅದೇ ಒಂದು ಡಿಸೈನ್ ಅಲ್ಲಿ ನೀವು ನೋಡ್ತಾ ಇರಬಹುದು ಒಂದು ಗ್ರೀನ್ ಸ್ಟೋನ್ ಆಗಿರ್ಬೋದು ಮಿರೋನ್ ಸ್ಟೋನ್ ಆಗಿರ್ಬೋದು ಹಾಗೆ ರೆಡ್ ಸ್ಟೋನ್ ಆಗಿರ್ಬೋದು ಎಲ್ಲ ರೀತಿಯ ಸ್ಟೋನ್ ಗಳಲ್ಲಿ ಕೂಡ ಸಿಗುತ್ತೆ ನಿಮಗೆ ಇದರಲ್ಲಿ ಯಾವ ಕಲರ್ ಅಲ್ಲಿ ಬೇಕೋ ಮುತ್ತಿನ ಬೇಕೋ ಅಥವಾ ಸ್ಟೋನ್ ಗಳಲ್ಲಿ ಬೇಕೋ ಅಥವಾ ಸ್ಟೋನ್ ಗಳಲ್ಲಿ ನಿಮಗೆ ಯಾವ ಒಂದು ಕಲರ್ ಬೇಕೋ ಅನ್ನೋದನ್ನ ಕೂಡ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡುವಾಗ ಮೆನ್ಷನ್ ಮಾಡಬೇಕು ಹಾಗೆ ನೋಡಬಹುದು ಬ್ಯಾಕ್ ಸೈಡ್ ಅಲ್ಲಿ ಕೂಡ ಯಾವ ರೀತಿಯಾಗಿ ಇದೆ ಅಂತ ಹೇಳ್ಬಿಟ್ಟು ಒಂದು ಜೊತೆ ಇಯರಿಂಗ್ಸ್ ಇದು ನಮಗೆ ಮುನ್ನೂರೈವತ್ತು ರೂಪಾಯಲ್ಲಿ ಸಿಕ್ತಾ ಇರುವಂತದ್ದು ಹಾಗೆಯೇ ಈ ಒಂದು ಕಿವಿ ಓಲೆಗಳನ್ನ ನೀವು ನೋಡ್ತಾ ಇರ್ಬೋದು ಇದರಲ್ಲಿ ಕೂಡ ಒಂದು ಲವಂಗದ ಡಿಸೈನಲ್ಲಿ ನಮಗೆ ಸುತ್ತಲೂ ಕೂಡ ಒಂದು ಮುತ್ತಿನ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು ಹಾಗೆ ಮಧ್ಯದಲ್ಲಿ ನಮಗೆ ಒಂದು ಗ್ರೀನ್ ಸ್ಟೋನ್ ಅನ್ನು ಕೂಡ ಕೊಟ್ಟಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು ಈ ಒಂದು ಕಿವಿ ಓಲೆ ನಮಗೆ ವೇರ್ ಮಾಡಿದಾಗಂತೂ ನಿಜವಾಗ್ಲೂ ಕಿವಿ ತುಂಬ ರೀತಿಯಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು ತುಂಬನೇ ಒಂದು ಚೆನ್ನಾಗಿ ಕಾಣುತ್ತೆ ಒಂದು ಮುತ್ತಿನ ಹಾರಗಳಿಗೆಲ್ಲ ಈ ರೀತಿಯಾದ ಒಂದು ಇಯರಿಂಗ್ಸ್ನ ನೀವು ವೇರ್ ಮಾಡಿದ್ರೆ ನಿಜವಾಗ್ಲೂ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ ಆರುನೂರು ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆ ನಿಮಗೂ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಕೂಡ ನೀವು ನೋಡಬಹುದು ಯಾವ ರೀತಿಯಾಗಿ ಇದೆ ಅಂತ ಹಾಗೆಯೇ ಈ ಒಂದು ಬಳೆಗಳನ್ನ ಕೂಡ ನೀವು ನೋಡ್ತಾ ಇರಬಹುದು ಇದರಲ್ಲಿ ನಮಗೆ ಯಾವುದೇ ಒಂದು ಹರಳಾಗ್ಲಿ ಮಣಿಗಳಾಗ್ಲಿ ಏನೂ ಇಲ್ಲ ಹಾಗೆ ಇದು ಗೋಲ್ಡ್ ಕೋಟಿಂಗ್ ಕೂಡ ತುಂಬಾನೇ ಒಂದು ಚೆನ್ನಾಗಿ ಕೊಟ್ಟಿದ್ದಾರೆ ನಿಮಗೆ ನೋಡ್ತಾ ಇರುವಾಗಲೇ ಗೊತ್ತಾಗ್ತಾ ಇರಬಹುದು ಗೋಲ್ಡ್ ಕೋಟಿಂಗ್ ನಮಗೆ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳಿಬಿಟ್ಟು ಈ ಒಂದು ಬಳೆಗಳು ಕೂಡ ನಮಗೆ ಒಂದು ಐನೂರೈವತ್ತು ರೂಪಾಯಿಗೆ ನಮಗೆ ಒಂದು ಜೊತೆ ಬಳೆ ಸಿಗ್ತಾ ಇರುವಂತದ್ದು ಹಾಗೆ ವೇರ್ ಮಾಡಿದಾಗ ನೋಡ್ಬೋದು ನಿಜವಾಗ್ಲೂ ಇದು ಚಿನ್ನ ಅಂತಾನೆ ಅನಿಸುತ್ತೆ ಅಷ್ಟು ಚೆನ್ನಾಗೆ ಕೂಡ ಇರುತ್ತೆ ಹಾಗೆ ಬರೀ ಬಳೆಗಳಾದರೆ ತುಂಬ ಜನಕ್ಕೆ ಬ್ರೆಸ್ಲೆಟ್ ಕೂಡ ಬೇಕು ಅನ್ನುವಂಥವ್ರು ಇರ್ತಾರೆ ನೋಡ್ಬೋದು ಬ್ರೆಸ್ಲೆಟ್ ಕೂಡ ತುಂಬಾ ಒಂದು ಚೆನ್ನಾಗಿರುತ್ತೆ ವೇರ್ ಮಾಡಲಿಕ್ಕೆ ಡ್ರೆಸ್ಸಿಗೆ ಎಲ್ಲ ಚೆನ್ನಾಗಿರುತ್ತೆ ಹಾಗೆ ಸ್ಯಾರಿಗೂ ಕೂಡ ನಾವು ವಾಚ್ ಬದಲಿಗೆ ಇನ್ನೊಂದು ಕೈಗೆಲ್ಲ ನಾವು ಬ್ರೆಸ್ಲೆಟ್ನ ಕೂಡ ಹಾಕೋಬಹುದು ಹಾಗೆ ಇದು ನಮಗೆ ಒಂದು ಆರುನೂರೈವತ್ತು ರೂಪಾಯಿಯಲ್ಲಿ ಸಿಗ್ತಾ ಇರುವಂಥದ್ದು ಈ ಒಂದು ಬ್ರೆಸ್ಲೆಟ್ ನೋಡ್ಬೋದು ನೀವು ಹಾಗೆಯೇ ಇದು ಸಿಂಪಲ್ ಆಗಿ ಒಂದು ಚೈನ್ ಬಂದಿದೆ ಆ ಒಂದು ಚೈನ್ಗೆ ನಮಗೆ ಒಂದು ಹಾರ್ಟ್ ಶೇಪಲ್ಲಿ ಒಂದು ದೂರ ದೂರಕ್ಕೆ ಒಂದು ಕುಚ್ಚ ರೀತಿಯಲ್ಲಿ ನಮಗೆ ಕೊಟ್ಟಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು ಇದರಲ್ಲಿ ಇದರಲ್ಲಿ ಕೂಡ ಯಾವುದೇ ಒಂದು ಹರಳಾಗಲಿ ಮಣೆಗಳಾಗಲಿ ಏನೂ ಇಲ್ಲ ಹಾಗೆಯೇ ಈ ಒಂದು ಬಳೆಗಳನ್ನ ಕೂಡ ನೀವು ನೋಡ್ತಾ ಇರ್ಬೋದು ಡೈಲಿ ಯೂಸ್ಗೆಲ್ಲ ಈ ರೀತಿಯಾದ ಒಂದು ಬಳೆಗಳು ತುಂಬಾ ಚೆನ್ನಾಗಿರುತ್ತೆ ನೀವೇನೋ ವರ್ಕಿಂಗ್ ವುಮೆನ್ ಆಗಿದ್ದರೆ ಈ ರೀತಿಯಾದ ಒಂದು ಬಳೆಗಳನ್ನ ನೀವು ಯೂಸ್ ಮಾಡ್ಬೋದು ಅಂದರೆ ನಮಗೆ ಡೈಲಿ ಚಿನ್ನನ ಎಲ್ಲ ಯೂಸ್ ಮಾಡಲಿಕ್ಕೆ ಹೊರಗಡೆ ಹೋಗುವಾಗೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವ ಅನ್ನೋಂಥರೂ ಸೇಫ್ ಅಲ್ಲ ಅನ್ನುವಂಥವ್ರು ಈ ರೀತಿಯಾದ ಒಂದು ಬ್ಯಾಂಗಲ್ಸ್ನ ಯೂ ಯೂಸ್ ಮಾಡಬಹುದು ವರ್ಕಿಂಗ್ ವುಮೆನ್ಸ್ಗೆಲ್ಲಂತೂ ಈ ರೀತಿಯಾದ ಬ್ಯಾಂಗಲ್ಸ್ ತುಂಬ ಚೆನ್ನಾಗಿರುತ್ತೆ ಹಾಗೆ ಇದು ನಮಗೆ ಒಂದು ಐನೂರೈವತ್ತು ರೂಪಾಯಿಯಲ್ಲಿ ಒಂದು ಜೊತೆ ಬ್ಯಾಂಗಲ್ಸ್ ನಮಗೆ ಸಿಗ್ತಾ ಇರುವಂಥದ್ದು ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಶಾಪಿನ ನಂಬರ್ನಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ಬೋದು ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು ಹಾಗೆಯೇ ಈ ಒಂದು ಬ್ರೆಸ್ಲೆಟ್ನ ನೀವು ನೋಡ್ತಾ ಇರ್ಬೋದು ಇದು ನಮಗೆ ಆರ್ನೂರೈವತ್ತು ರೂಪಾಯಿಯಲ್ಲಿ ಸಿಗ್ತಾ ಇರುವಂಥದ್ದು ತುಂಬಾನೇ ಒಂದು ಗ್ರ್ಯಾಂಡಾಗಿದೆ ಅಂತಲೇ ಹೇಳ್ಬೋದು ಈ ಒಂದು ಬ್ರೆಸ್ಲೆಟ್ನ ವೇರ್ ಮಾಡಿದಾಗಂತೂ ಯಾರೂ ಚಿನ್ನ ಅಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಷ್ಟು ಚೆನ್ನಾಗಿದೆ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ ಹಾಗೆ ತುಂಬ ಗ್ರ್ಯಾಂಡ್ ಲುಕ್ ಕೂಡ ಕಾಣುತ್ತೆ ನೋಡ್ಬೋದು ನೀವು ಹಾಗೆಯೇ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿದೆ ಅಂತ ಇದರಲ್ಲಿ ಯಾವುದೇ ಒಂದು ಹರಳಾಗಲಿ ಒಂದು ಮಣಿಗಳಾಗಲಿ ಏನೂ ಇಲ್ಲ ಕೇವಲ ಆರುನೂರೈವತ್ತು ರೂಪಾಯಿಯಲ್ಲಿ ಸಿಗ್ತಾ ಇರುವಂಥದ್ದು ನಿಮಗೂ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದೆ ಅಂದರೆ ಇಲ್ಲಿ ಕೊಟ್ಟಿರುವಂಥ ನಂಬರ್ಗೆ ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ತಗೊಳ್ಳಿ ನಮಗೆ ಬಂದ ಅಂದರೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು ನೋಡ್ಬೋದು ತೋರಿಸ್ತಾ ಇದ್ದೀನಿ ತುಂಬ ಕ್ಲಿಯರಾಗಿ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳೋ ಹಾಗಿದ್ರೆ ಸ್ಕ್ರೀನ್ಶಾಟ್ ಮಾಡ್ಕೋಬೋದು ಹಾಗೆಯೇ ಈ ಒಂದು ಡಿಸೈನ್ಸ್ಗಳಲ್ಲಿ ನಿಮಗೆ ಯಾವುದಾದ್ರು ಒಂದು ಡಿಸೈನ್ಸ್ ಇಷ್ಟ ಆದರೆ ಇದರಲ್ಲಿ ಗೋಲ್ಡಲ್ಲಿ ಮಾಡಿಸ್ಕೊಳ್ಳೋ ಅಂತ ಆದರೆ ಗೋಲ್ಡಲ್ಲಿ ಕೂಡ ಮಾಡಿಸ್ಕೋಬೋದು ಎಷ್ಟೋ ಡಿಸೈನ್ಸ್ಗಳು ನಮಗೆ ಆರ್ಟಿಫಿಷಿಯಲ್ನಲ್ಲಿ ನೋಡಿಬಿಟ್ಟು ನಾವು ಗೋಲ್ಡಲ್ಲಿ ಮಾಡಿಸುವಂಥದ್ದು ಇರುತ್ತೆ ಯಾಕಂದರೆ ನಮಗೆ ತುಂಬ ಚೆನ್ನಾಗಿರುತ್ತೆ ಡಿಸೈನ್ಸ್ಗಳು ಅಂದ್ಬಿಟ್ಟು ಆ ಒಂದು ಡಿಸೈನ್ಸ್ಗಳನ್ನ ಕೂಡ ತೋರಿಸಿ ಕೂಡ ಮಾಡಿಸ್ಕೋಬಹುದು ಹಾಗೆಯೇ ಈ ಒಂದು ಬಳೆಗಳನ್ನ ನೀವು ನೋಡ್ತಾ ಇರ್ಬೋದು ಒಂದು ಮುತ್ತಿನ ಬಳೆಗಳು ಒಂದು ಜೊತೆಯಲ್ಲಿ ಬಂದಿರುವಂಥದ್ದು ಹಾಗೆ ಒಂದು ಲೈನಲ್ಲಿ ನಮಗೆ ಒಂದು ಮುತ್ತಿನ ಮಣಿಯನ್ನು ಒಂದು ಮೀಡಿಯಂ ಸೈಜಲ್ಲಿ ಕೂಡ ಕೊಟ್ಟಿರುವಂಥದ್ದು ಹಾಗೆ ನೋಡ್ಬೋದು ಯಾವ ರೀತಿಯಾಗಿ ಇದೆ ಅಂತ ನಿಜವಾಗ್ಲೂ ಈ ಒಂದು ಬ್ಯಾಂಗಲ್ಸ್ ತುಂಬ ಚೆನ್ನಾಗಿದೆ ಒಂದು ಮುತ್ತಿನ ಹಾರಕ್ಕೆ ಮುತ್ತಿನ ಓಲೆಗಳನ್ನ ಹಾಕ್ಬಿಟ್ಟು ಈ ರೀತಿಯಾದ ಒಂದು ಬಳೆಗಳನ್ನ ಹಾಕೋದ್ರಂತೂ ತುಂಬ ಆಗಿನೇ ಕಾಣುತ್ತೆ ಈ ಒಂದು ಜೊತೆ ಬಳೆಗೆ ನಮಗೆ ಒಂಬೈನೂರ ಐವತ್ತು ರೂಪಾಯಿಯಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆಯೇ ಈ ರೀತಿಯಾದ ಒಂದು ಹವಳದ ನಾನು ನೀವು ನೋಡ್ಬೋದು ಸುತ್ತಲೂ ಕೂಡ ನಮಗೆ ಒಂದು ಹವಳದ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು ಹಾಗೆ ಮಧ್ಯದಲ್ಲಿ ನಮಗೆ ಒಂದು ಹವಳದ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದನ್ನು ನಾವು ನೋಡ್ಬೋದು ಹಾಗೆ ಬ್ಯಾಕ್ ಸೈಡಲ್ಲಿ ನೋಡ್ಬೋದು ಈ ರೀತಿಯಾಗಿದೆ ಹಾಗಾಗಿ ನಮಗೆ ಇದು ಚಿನ್ನ ಅಂತ ಅನಿಸುತ್ತೆ ವೇರ್ ಮಾಡಿದಾಗಂತೂ ಇದು ಎಲ್ಲೂ ನಮಗೆ ಆರ್ಟಿಫಿಷಿಯಲ್ ಅಂತ ಅನ್ನಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಹಾಗೆ ಗೋಲ್ಡ್ ಕೋಟಿಂಗನ್ನು ಕೂಡ ತುಂಬ ಚೆನ್ನಾಗಿ ಕೂಡ ಕೊಟ್ಟಿರೋದ್ರಿಂದ ತುಂಬ ಆಗಿನೇ ಕಾಣುತ್ತೆ ಹಾಗೆ ಗೋಲ್ಡ್ ಅಂತಲೇ ಅನಿಸುತ್ತೆ ನಮಗೆ ಇದರ ಒಂದು ಪ್ರೈಸ್ ಬಂದುಬಿಟ್ಟು ನಮಗೆ ಐನೂರೈವತ್ತು ರೂಪಾಯಿಯಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆಯೇ ಈ ರೀತಿಯಾದ ಒಂದು ಇಯರಿಂಗ್ಸ್ನ ನೀವು ನೋಡ್ತಾ ಇರ್ಬೋದು ತಂದು ಚಾನ್ಬಾಲಿ ಡಿಸೈನಲ್ಲಿ ಬಂದಿರುವಂಥದ್ದು ಹಾಗೆ ಓಲೆ ಹಾಗೂ ಹ್ಯಾಂಗಿಂಗ್ ಕೂಡ ತುಂಬ ಚೆನ್ನಾಗಿದೆ ಹಾಗೆ ಹ್ಯಾಂಗಿಂಗಲ್ಲಿ ನಮಗೆ ಒಂದು ಗ್ರೀನ್ ಕಲರ್ ಹಾಗೂ ಒಂದು ಮೆರೂನ್ ಕಲರ್ ಬೀಡ್ಸನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು ಹಾಗೆ ಈ ಒಂದು ಇಯರಿಂಗ್ಸ್ನ ಬ್ಯಾಕ್ ಸೈಡಲ್ಲಿ ನೋಡ್ತಾ ಇರ್ಬೋದು ನೀವು ಯಾವ ರೀತಿಯಾಗಿ ಇದೆ ಅಂತ ಹೇಳ್ಬಿಟ್ಟು ಇದು ನಮಗೆ ಓಲೆ ಹಾಗೂ ಹ್ಯಾಂಗಿಂಗ್ ಪೂರ್ತಿಯಾಗಿ ಸೇರಿ ನಮಗೆ ಎಂಟುನೂರ ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆ ನಮಗೆ ಹ್ಯಾಂಗಿಂಗ್ ಎಲ್ಲ ಬೇಡ ಬರೀ ನಮಗೆ ಇದೇ ರೀತಿಯಾಗಿ ಒಂದು ತುಂಬ ಆಗಿರುವಂಥ ಒಂದು ಡಿಸೈನಲ್ಲಿ ನಮಗೆ ಕಿವಿ ಓಲೆಗಳನ್ನ ತೋರಿಸಿ ಅನ್ನುವಂಥದ್ದಾದರೆ ಈ ರೀತಿಯಾಗಿ ನೋಡ್ಬೋದು ನೀವು ಇದರಲ್ಲಿ ನಮಗೆ ಕುಚ್ಚನ್ನಾಗಿ ಒಂದು ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಬೀಡ್ಸನ್ನು ಕೂಡ ಕೊಟ್ಟಿರುವಂಥದ್ದು ಹಾಗೆ ಬೇರೆ ಹ್ಯಾಂಗಿಂಗ್ ಏನೋ ನಮಗೆ ಇದಕ್ಕೆ ಬರುವಂಥದ್ದಿಲ್ಲ ಹಾಗೆ ಪಿಂಕ್ ಬೀಡ್ಸನ್ನು ಕೂಡ ನಮಗೆ ಇದರಲ್ಲಿ ಓಲೆನಲ್ಲಿ ಕೂಡ ಕೊಟ್ಟಿರುವಂಥದ್ದು ಹಾಗೆ ಬ್ಯಾಕ್ ಸೈಡಲ್ಲಿ ನೋಡ್ಬೋದು ನೀವು ಯಾವ ರೀತಿಯಾಗಿ ಬಂದಿದೆ ಅಂತ ಗೊತ್ತಾಗ್ತಿದೆ ಅಲ್ವಾ ಹಾಗೆ ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ ಆರುನೂರೈವತ್ತು ರೂಪಾಯಿಯಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆಯೇ ತುಂಬ ನ್ಯೂ ಡಿಸೈನಲ್ಲಿ ನಮಗೆ ಒಂದು ಆರ್ಟಿಫಿಷಿಯಲ್ ಇಯರಿಂಗ್ಸ್ನ ನೀವು ನೋಡ್ತಾ ಇರ್ಬೋದು ತುಂಬನೇ ಒಂದು ಲೇಟೆಸ್ಟ್ ಡಿಸೈನ್ ಅಂತಲೇ ಹೇಳ್ಬೋದು ಇದು ಹಾಗೆ ಚಿಕ್ಕದಾಗಿ ನಮಗೆ ಜುಮ್ಕಿ ಬಂದಿರುವಂಥದ್ದು ಆ ಒಂದು ಜುಮ್ಕಿನಲ್ಲಿ ನಮಗೆ ಒಂದು ಗ್ರೀನ್ ಕಲರ್ ಹಾಗೂ ಪಿಂಕ್ ಕಲರ್ ಬೀಡ್ಸನ್ನ ಮಾಧ್ಯಮದಲ್ಲಿ ಕೂಡ ಕೊಟ್ಟಿರುವಂಥದ್ದು ಹಾಗೆ ಬ್ಯಾಕ್ ಸೈಡ್ ನೀವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಇದೆ ಅಂತ ಹೇಳಿಬಿಟ್ಟು ಹಾಗೆ ಓಲೆನಲ್ಲಿ ಕೂಡ ಪಿಂಕ್ ಸ್ಟೋನ್ ಇರುವಂಥದ್ದು ಹಾಗೆ ಜುಮ್ಕಿಯ ಒಳಗಡೆ ನಮಗೆ ಒಂದು ಮೀಡಿಯಂ ಸೈಜಿನ ಒಂದು ಆರ್ಟಿಫಿಷಿಯಲ್ ಗುಂಡನ್ನು ಕೂಡ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು ಇದರ ಒಂದು ಪ್ರೈಸ್ ಬಂದುಬಿಟ್ಟು ನಮಗೆ ಆರುನೂರೈವತ್ತು ರೂಪಾಯಿಯಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆಯೇ ಈ ಒಂದು ಓಲೆ ಕೂಡ ನೀವು ನೋಡ್ತಾ ಇರ್ಬೋದು ಇದರಲ್ಲಿ ಕೂಡ ಪಿಕಾಕ್ ಡಿಸೈನ್ ಇರುವಂಥದ್ದು ಹಾಗೆ ಬ್ಯಾಕ್ ಸೈಡ್ ಕೂಡ ನೋಡ್ಬೋದು ನೀವು ಯಾವ ರೀತಿಯಾಗಿ ಇದೆ ಅಂತ ಇದರಲ್ಲಿ ನಮಗೆ ಒಂದು ಮುತ್ತಿನ ಮಣಿಗಳು ಹಾಗೂ ಒಂದು ಮೆರೂನ್ ಸ್ಟೋನ್ ಕೂಡ ಇರುವಂಥದ್ದು ಈ ಒಂದು ಓಲೆನಲ್ಲಿ ವೇರ್ ಮಾಡಿದಾಗಂತೂ ಇದು ತುಂಬಾ ಒಂದು ಚೆನ್ನಾಗಿ ಕಾಣುತ್ತೆ ಹಾಗೆ ತುಂಬ ಸ್ಟೈಲಿಶ್ ಆಗಿ ಕಾಣುತ್ತೆ ಇದು ನಮಗೆ ಈ ಒಂದು ಕಿವಿ ಓಲೆ ಹಾಗೆ ತುಂಬ ನ್ಯೂ ಡಿಸೈನ್ ಇದು ನಮಗೆ ಹಾಗಾಗಿ ತುಂಬ ಚೆನ್ನಾಗೇ ಕಾಣುತ್ತೆ ಅಂತಲೇ ಹೇಳ್ಬೋದು ಇದರ ಒಂದು ಪ್ರೈಸ್ ಬಂದುಬಿಟ್ಟು ನಮಗೆ ಎಂಟುನೂರೈವತ್ತು ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆಯೇ ಈ ಒಂದು ಕಿವಿಒಲೆಯ ನೀವು ನೋಡ್ತಾ ಇರಬಹುದು ಇದನ್ನ ನಿಮಗೆ ನೋಡ್ತಾ ಇರುವಾಗಲೇ ಅನಿಸ್ತಾ ಇರುತ್ತೆ ನಿಜವಾಗ್ಲೂ ಇದು ಆರ್ಟಿಫಿಷಿಯಲ್ಲ ಅಂತ ಯಾಕಂದ್ರೆ ಅಷ್ಟು ಚೆನ್ನಾಗಿದೆ ಈ ಒಂದು ಡಿಸೈನು ಹಾಗೆ ಬ್ಯಾಕ್ ಸೈಡ್ ಕೂಡ ನೋಡ್ಬೋದು ಈ ರೀತಿಯಾಗಿರೋದ್ರಿಂದ ಇದು ನಮಗೆ ಮತ್ತೂ ನಮಗೆ ಚಿನ್ನ ಅಂತಾನೆ ಅನಿಸುತ್ತೆ ಹಾಗೆ ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ ಹಾಗೆ ಒಂದು ಮುತ್ತಿನ ಮಣಿಗಳಾಗಿರ್ಬೋದು ಹಾಗೆ ನಮಗೆ ಒಂದು ಮೆರೂನ್ ಸ್ಟೋನ್ ಆಗಿರ್ಬೋದು ಎಲ್ಲವೂ ಕೂಡ ನಮಗೆ ತುಂಬಾ ಚೆನ್ನಾಗೆ ಕೊಟ್ಟಿರೋದ್ರಿಂದ ಇದು ಎಲ್ಲೂ ಕೂಡ ನಮಗೆ ಇದು ಆರ್ಟಿಫಿಷಿಯಲ್ ಅಂತ ಅನ್ನಿಸ್ಲಿಕ್ಕೆ ಸಾಧ್ಯ ಇಲ್ಲ ಹಾಗೆ ಗೋಲ್ಡ್ ಕೋಟಿಂಗ್ ಕೂಡ ತುಂಬಾ ಚೆನ್ನಾಗಿದೆ ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ ಆರ್ನೂರೈವತ್ತು ರೂಪಾಯಿಯಲ್ಲಿ ಸಿಗ್ತಾರೆ ು ನಿಮಗೂ ಈ ಒಂದು ಡಿಸೈನು ಖಂಡಿತವಾಗಿಯೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೆ ನಿಮ್ಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಫುಲ್ ಡೀಟೇಲ್ಸ್ನ ತಗೊಳ್ಳಿ ನಿಮಗೆ ನಂಬಿಕೆ ಬಂತು ಅಂದರೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು ಹಾಗೆಯೇ ನಮಗೆ ಓಲೆ ಹಾಗೂ ಜುಮ್ಕಿ ಎರಡೂ ಕೂಡ ಬೇಕು ಅಂದರೆ ನೋಡ್ಬೋದು ನಾನು ಮೊದಲು ಓಲೆ ಮಾತ್ರ ತೋರಿಸಿದ್ದೆ ಆರುನೂರೈವತ್ತು ರೂಪಾಯಿಗೆ ಹಾಗೆ ಇಲ್ಲ ನಮಗೆ ಇದಕ್ಕೆ ಜುಮ್ಕಿ ಕೂಡ ಬೇಕು ಅಂದರೆ ನೋಡ್ಬೋದು ಸಾವಿರದ ಇನ್ನೂರೈವತ್ತು ರೂಪಾಯಲ್ಲಿ ನೀವು ಓಲೆ ಹಾಗೂ ಜುಮಕಿಯನ್ನು ಕೂಡ ತೊಗೋಬೋದು ಇದರಲ್ಲಿ ಬೇಡ ನಮಗೆ ಜುಮಕಿನ ಮಾ ನಮಗೆ ಓಲೆ ಮಾತ್ರ ನಾವು ವೇರ್ ಮಾಡ್ತೀವಿ ಕೆಲವೊಮ್ಮೆ ಅನ್ನಂತಂದರೆ ಹಾಗೂ ಕೂಡ ನೀವು ಯೂಸ್ ಮಾಡ್ಬೋದು ಇದು ನಮಗೆ ಜಾಯಿಂಟಲ್ಲಿ ಇರುವಂಥದ್ದಲ್ಲ ಹಾಗಾಗಿ ನಮಗೆ ಇದು ಓಲೆ ಹಾಗೂ ಜುಮ್ಕಿನ ಸಪ್ರೇಟಾಗಿ ಕೂಡ ನಾವು ಇದನ್ನು ಯೂಸ್ ಮಾಡ್ಬೋದು ಇಲ್ಲ ಈ ಒಂದು ಒಂದು ಜುಮ್ಕಿಗೆ ನಿಮಗೆ ಬೇರೆ ಯಾವುದಾದ್ರು ಓಲೆನ ನೀವು ವೇರ್ ಮಾಡ್ತೀರಾ ಅಂತಂದ್ರೆ ಹಾಗೂ ಕೂಡ ವೇರ್ ಮಾಡ್ಬೋದು ಈ ಒಂದು ಓಲೆ ಹಾಗೂ ಝುಮ್ಕಿಯ ಸೆಟ್ ಬಂದ್ಬಿಟ್ಟು ಸಾವಿರದ ಇನ್ನೂರೈವತ್ತು ಐವತ್ತು ರೂಪಾಯಲ್ಲಿ ಸಿಕ್ತಾರಂಥದ್ದು ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು ನೀವು ಇವೆಲ್ಲವೂ ನಮಗೆ ಒಂದು ಮುನ್ನೂರೈವತ್ತು ರೂಪಾಯಲ್ಲಿ ಸಿಗ್ತಾ ಇರುವಂಥ ಒಂದು ಕಿವಿ ಓಲೆಗಳು ಒಂದು ಜೊತೆಗೆ ಮುನ್ನೂರೈವತ್ತು ರೂಪಾಯಿಯಲ್ಲಿ ನಮಗೆ ಸಿಗ್ತಾ ಇರುವಂಥದ್ದು ಇದರಲ್ಲಿ ನಿಮಗೆ ಯಾವುದೇ ಒಂದು ಕಲರಲ್ಲಿ ಸ್ಟೋನಲ್ಲಿ ಬೇಕು ಅಂದರೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡುವಾಗ ಅದನ್ನ ಮೆನ್ಷನ್ ಮಾಡಬೇಕಾಗುತ್ತೆ ಯಾವ ಒಂದು ಕಲರಲ್ಲಿ ಸ್ಟೋನ್ ಬೇಕು ಅಂದ್ಬಿಟ್ಟು ಇವೆಲ್ಲ ನಮಗೆ ಒಂದು ಜೊತೆಗೆ ಮುನ್ನೂರೈವತ್ತು ರೂಪಾಯಿಯಲ್ಲಿ ಸಿಗ್ತಾ ಇದೆ ನಿಮಗೂ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೆ ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು ಹಾಗೆಯೇ ನನ್ನ ಚಾನಲ್ನೇನಾದರೂ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ್ದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಒಂದಲ್ಲ ಅಂದರೆ ಒಂದು ಹತ್ತು ವೀಡಿಯೋಸ್ಗಳನ್ನ ನೋಡಿ ಖಂಡಿತವಾಗಿಯೂ ಇಷ್ಟ ಆಗುತ್ತೆ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಆಗಿ ಖಂಡಿತವಾಗಿಯೂ ಇಷ್ಟ ಆಗುತ್ತೆ ಅಂತಲೇ ಅಂದ್ಕೊಳ್ತೀನಿ ಹಾಗೆ ಇನ್ನು ಯಾವ ರೀತಿಯಾದ ಒಂದು ಜ್ಯುವೆಲರಿಗಳ ವಿಡಿಯೋಗಳನ್ನ ಮಾಡಬೇಕು ಅನ್ನೋದನ್ನು ಕೂಡ ನೀವು ನನಗೆ ಕಮೆಂಟಲ್ಲಿ ಹೇಳಿ ಅದೇ ರೀತಿಯಾದ ಒಂದು ಡಿಸೈನ್ಸ್ಗಳನ್ನ ತೋರಿಸ್ತೀನಿ ಹಾಗೆ ಅದೇ ರೀತಿಯಾದ ಒಂದು ಜ್ಯುವೆಲರಿಗಳು ಅಂದರೆ ನೀವು ಗೋಲ್ಡ್ ಆಗಿರ್ಬೋದು ಸಿಲ್ವರ್ ಆಗಿರ್ಬೋದು ಆರ್ಟಿಫಿಷಿಯಲ್ ಆಗಿರ್ಬೋದು ಇದರಲ್ಲಿ ಯಾವುದೇ ಅಂದರೂ ಕೂಡ ಆ ರೀತಿಯಾದ ಒಂದು ವಿಡಿಯೋಗಳನ್ನೇ ನಾನು ಮಾಡ್ತೀನಿ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪಟಪಟ ಅಂತ ಹೋಗಿಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಥ್ಯಾಂಕ್ ಯು ಫ್ರೆಂಡ್ಸ್